ಇಲ್ಲಿ ಗಂಟ ಕುತ್ಕೊಬಿಡೋದು ನಾನು ಇಷ್ಟು ಆಚೆ ಕಡೆ ಅದ್ರ ಮೇಲೆ
ಹಾಂ, ಇಷ್ಟೇ ಗೈಸ್ ಕೂತ್ಕೊಳ್ಳೋಕ್ಕಾಗೋದು ಇಲ್ಲಿ ಕೆಳಗೆ. ಎಲ್ಲಿಗೆ
ಒಂದು ತಿಂಗಳು ಆಷಾಢಕ್ಕೆ.
ಗೈಸ್? 10 ದಿನ ಆದ್ಮೇಲೆ ನಾನು ಬಿಟ್ಟು ಹೋಯ್ತಾಳಂತೆ ಗೈಸ್.
ಆ್ಯಂಡ್ ಸಚಿನ್ ಅವ್ರು ಇವಾಗ ಓಟ್ಸ್ ಮಾಡ್ತಾ ಇದ್ದಾರೆ. ಅದು ಒಂದೇ ಅವ್ರು ಮಾಡೋದು.
ಸ್ವಾದಿಷ್ಟಕರವಾದ. ಆದರೆ ನಮ್ಮ ಮಾವ ಇನ್ನೂ ಬಂದಿಲ್ಲ. ಸದ್ಯಕ್ಕೆ ನಮ್ಮ ಮಾವನ ಮಕ್ಕಳು ಬಂದವ್ರೆ. ಏನಮ್ಮ ಗಮ್ ಅಂತೈತೆ.
ಗಮ್ಮಂತೈತಾ?
ಆ ಥರ ತಿನ್ನಮ್ಮ.
ಅದು ಗೋಲ್ಗಪ್ಪ. Hi guys, welcome back. Good morning.
Welcome back to Saga Stories. ತುಂಬ ದಿನ ಆಯಿತು ನಾವು ಡೈಲಿ ಬ್ಲಾಗ್ ಎಲ್ಲ ಮಾಡಿ, ಅಂದರೆ ನಮ್ಮ ದಿನ ಹೆಂಗಿರುತ್ತೆ ಅಂತ ತೋರ್ಸೋಕ್ಕೆ.
ಸೊ ಇವತ್ತು ಮಾಡೋಣ ಅಂತ ಅನಿಸ್ತು.
ಅದಕ್ಕೆ ಒಂದು ಡೈಲಿ ಬ್ಲಾಗ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವಾಗ ಬೆಳಗ್ಗೆ ಬೇಗ ಎದ್ದು, ಬೇಗ ಇಲ್ಲ, 8 ಗಂಟೆ ಆಗಿಬಿಟ್ಟಿದೆ.
ಜಿಮ್ಮಿಗೆ ಹೊರಟಿದ್ದೀವಿ ನಾವು.
ಎಸ್, ಜಿಮ್ಗೆ ಹೋಗ್ತಿದ್ದೀವಿ. ಜಿಮ್ಮು ಕೂಡ ಬ್ರೇಕ್ ಆಗಿತ್ತು ನಮಗೆ ನಾರ್ತ್ ಕರ್ನಾಟಕ ಹೋಗಿ ಬಂದಾಗಿಂದ, ಅಂದರೆ ಹಾಸನ ಹೋಗಿದ್ವಲ್ಲ ಆವಾಗಿಂದನೂ ಬ್ರೇಕ್ ಆಗಿತ್ತು. ಸೊ ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀವಿ. ಒಂದು 3 ದಿನ ಆಯ್ತು ನಾನು ಹೋಗಿ ಶುರು ಮಾಡಿ.
ಹಾಂ, ಟ್ಯೂಸ್ಡೇಯಿಂದ ಹೋಗ್ತಾ ಇದ್ದೀವಿ.
ಎಸ್, ಇವತ್ತು 4th day ಅನಿಸುತ್ತೆ. ಸೊ ನಮ್ಮ ಇವತ್ತು ದಿನ ಹೆಂಗಿರುತ್ತೆ ಅಂತ ತೋರಿಸ್ತೀವಿ. ಆ್ಯಂಡ್ ನಮ್ಮೆಲ್ಲ ಬ್ಲಾಗ್ಸ್ ನೋಡ್ತಾ ಇದ್ದೀರಾ,
ಹೇಗೆ ಬರ್ತಿದೆ ಏನು, ಇನ್ನೂ ಯಾವ ಥರ ವ್ಲಾಗ್ಸ್ ಬೇಕು ನಿಮಗೆ, ಯಾವ್ದಾರ ಚಾಲೆಂಜಸ್ ಇದ್ದರೆ ಅಪ್ಲೋಡ್ ಮಾಡಿ,
ಎಸ್, ಯಾವ್ದಾದ್ರು ಚಾಲೆಂಜ್ ಮಾಡಬೇಕು ಅಂತ ಹೇಳಿದ್ರೆ.
ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ನಾವು ಟ್ರೈ ಮಾಡ್ತೀವಿ.
ಆ್ಯಂಡ್ ನಾವು ಹೋಗ್ತಾ ಇದ್ದೀವಿ ನಮ್ಮ ಏತರಲ್ಲಿ. ಗೈಸ್, ನಮಗೆ ನಂಬರ್ ಪ್ಲೇಟ್ ಬಂದಿದೆ, ಮೊನ್ನೆ ಹಾಕ್ಸ್ಕೊಂಡ್ವಿ. ನಂಬರ್ ಪ್ಲೇಟ್ ಇವಾಗ ಬಂತು, ಸೊ ಹಾಕ್ಸ್ಕೊಂಡು ಒಂದು 2 ವಾರ ಆರಾಮಾಗಿ ಓಡಾಡಿದ್ದೀವಿ ಎಲ್ಲ ಕಡೆ. ಯಾವ ಸಿಗ್ನಲ್ಲು ಯಾವುದಕ್ಕೂ ಹೆದರ್ಕೊಂಡಿಲ್ಲ.
ಅಂದರೂ ನಾವು ರೂಲ್ಸ್ ಬ್ರೇಕ್ ಮಾಡಲ್ಲ.
ರೂಲ್ ಬ್ರೇಕ್ ಮಾಡಲ್ಲ, ಬಟ್ ಅಂದರೂ ನಂಬರ್ ಪ್ಲೇಟ್ ಇರಲಿಲ್ವಲ್ಲ, ನಮಗೆಲ್ಲೂ ಏನೂ ಫೈನ್ ಬರ್ತಿರ್ಲಿಲ್ಲ. ಇವಾಗ ನಂಬರ್ ಪ್ಲೇಟ್ ಬಂದಿದೆ, ಸೊ ಹುಷಾರಾಗಿ ಓಡಾಡಬೇಕು ಎಲ್ಲ ಕಡೆ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿಕೊಂಡು. ಆ್ಯಂಡ್ ಇವಾಗ ಗಗನ ಅವರು ತೊಗೊಂಡಿದ್ದಾರೆ ಗಾಡಿನ. ನಮ್ಮ ಜಿಮ್ಮು ಇಲ್ಲಿಂದ 3 ಕಿಲೋಮೀಟ್ರು, 3.2 ಕಿಲೋಮೀಟರ್ಸ್ ಆಗುತ್ತೆ ಗೈಸ್.
ಇಲ್ಲಿ ಗಂಟ ಕುತ್ಕೊಬಿಡೋದು ನಾನು ಇಷ್ಟು ಆಚೆ ಕಡೆ ಅದ್ರ ಮೇಲೆ
ಹಾಂ, ಇಷ್ಟೇ ಗೈಸ್ ಕೂತ್ಕೊಳ್ಳೋಕ್ಕಾಗೋದು. ಇಲ್ಲಿ ಕೆಳಗೆ ಬಂದು ಕೂತ್ಕೊಳ್ಳೋಕ್ಕಾಗಲ್ಲಮ್ಮ, ಇದು ಫುಲ್ ರೈಡರ್ದು.
ಹ್ಞೂ
ಇಲ್ಲಿ ಕೂತ್ಕೊಂಡ್ರೆ ಮಧ್ಯಾಹ್ನ ಇಟ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಏ ನೋಡಿ ಸುಮ್ಮನೆ.
ಕುತ್ಕೋ.
ನಿನ್ನೆ ಚಾರ್ಜ್ ಹಾಕಿಲ್ಲ, ಮೊನ್ನೆ ಹಾಕಿರೋದು, ಸೊ ಜಾಸ್ತಿ ಓಡಾಡಿಲ್ಲ. ಇನ್ನು 52 ಕಿಲೋಮೀಟ್ರ್ ಹೋಗ್ಬೋದು ವಾರ್ಪ್ ಮೋಡಲ್ಲಿ.
70%
70% ಚಾರ್ಜ್ ಇದೆ ಇನ್ನು. ಹಾಂ, ಟಿಕ್ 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 ಟಿಕ್. ಹೆಂಗಿದೆ ಗಾಡಿ ರೈಡಿಂಗ್ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿದೆ.
ಆರಾಮಾಗಿ ಓಡಿಸು. ನೀನು ಜುಪಿಟರ್ಗಿಂತ ಚೆನ್ನಾಗಿದೆಯಾ?
ನನ್ನ ಜುಪಿಟರ್ ಸೌಂಡ್ ಮಾಡ್ತಿತ್ತು ಬ್ರೇಕ್ ಹಿಡಿದ್ರೆ. ಎಲ್ಲ ಜುಪಿಟರು ಹಂಗೆ ಅನ್ಸುತ್ತೆ. ಎಷ್ಟು ನೋಡಿದೀನಿ ಆಚೆಗಡೆ, ಬ್ರೇಕ್ ಹಿಡಿದ್ರೆ ಕರ್ರ ಅಂತ ಸೌಂಡ್ ಮಾಡುತ್ತೆ.
ಹಾಂ,
ಅದೇನೋ ಲೈನರ್ ಸಮಸ್ಯೆ ಅನ್ಸುತ್ತೆ.
ಆ ಲೈನರ್ ಹೋಗ್ತಾನೆ ಇತ್ತು, ಚೈನ್ ಮಾಡಿಸ್ತಾನೆ ಇದ್ರು. ಜಿಮ್ ರೀಚ್ ಆಗಿದ್ದೀವಿ.
ಆ್ಯಂಡ್ ಗೈಸ್, ನಾವು ಸಚಿನ್ ಗಗನ ಅಂತ ಎರಡೆರಡು ಸತಿ ಬರೆಯಲ್ಲ, ಸಾಗ ಅಂತ ಬರಿತೀವಿ.
ಎ ಅಂತ ಬರಿತೀವಿ, ಸಾಗ ಅಂತ ಬರಿತೀವಿ ಗೈಸ್. ನಾವು ತೋರಿಸ್ತೀವಿ. ಜಿಮ್ಮಲ್ಲಿ ಸಾಂಗ್ ಹಾಕಿರ್ತಾರೆ ಗೈಸ್, ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲ್ಲ, ಅದೊಂದೇ ಬೇಜಾರು. ಇಲ್ಲ ಜಿಮ್ ಪ್ರಾಪರಾಗಿ ಜಿಮ್ದೇ ಲಾಗ್ ಮಾಡ್ಬೋದು, ಏನು ವರ್ಕೌಟ್ ಮಾಡ್ತೀವಿ ಏನು ಅಂತ. ಫುಲ್ ಸಾಂಗ್ ಹಾಕಿರ್ತಾರೆ, ಸಾಂಗ್ ಎಲ್ಲ ಕಾಪಿರೈಟ್ ಆಗುತ್ತೆ. ಸೊ ಜಿಮ್ಮಲ್ಲಿ ವೀಡಿಯೋನೇ ಮಾಡೋಕ್ಕಾಗಲ್ಲ, ಅದಕ್ಕೆ ನೋಡಿ ಸಾಗ. ಸುಮ್ಮನೆ ಯಾಕೆ ಎರಡೆರಡು ನೇಮ್ ಬರೋದು, ಪೆನ್ ಹಿಂಗೆ ಖಾಲಿ ಮಾಡೋದು, ಎಫರ್ಟ್ಸ್ ವೇಸ್ಟ್ ಮಾಡೋದು ಅಂತ
ಒಂದೇ ಟೈಮಿಗೆ ಬರ್ತೀವಿ, ಒಂದೇ ಟೈಮಿಗೆ ಹೋಗ್ತೀವಿ. ಸೊ ಒಟ್ಟಿಗೆ
ಒಂದೇ ನೇಮ್. ಸೊ ಗೈಸ್, ವಾರ್ಮಪ್ ಮತ್ತು ಏನು ಸ್ಕಿಪ್ಪಿಂಗ್. ನಾವು ಯೂಶ್ವಲಿ ವಾರ್ಮಪ್ ಮಾಡ್ತೀವಿ, ಒಂದು 10 minutes warm up, 3 round skipping ಮಾಡ್ತೀವಿ. ನಾನು 150, ಅವಳೊಂದು 100 ಮಾಡ್ತಾಳೆ ಒಂದು ಇದಕ್ಕೆ. ನಾವು ಟೋಟಲ್ 450, ಅವಳೊಂದು 300 ಮಾಡ್ತಾಳೆ. ಮುಗಿಸಿ ಇವಾಗ ಟ್ರೆಡ್ಮಿಲ್ಗೆ ಬಂದಿದ್ದೀವಿ, ಕಾರ್ಡಿಯೋ. ನಾವು ಇವಾಗ ಕಾರ್ಡಿಯೋ ಅಂದರೆ 10 ಮಿನಿಟ್ಸು ಟ್ರೆಡ್ಮಿಲ್ ಮಾಡ್ತೀವಿ, 10 ಮಿನಿಟ್ಸ್ ಸೈಕ್ಲಿಂಗು, ಇನ್ನೊಂದು 5 ಮಿನಿಟ್ಸು VFX ಮಾಡ್ತೀವಿ. ಅಷ್ಟಕ್ಕೆ ಕಾರ್ಡಿಯೋ ಮುಗಿಯುತ್ತೆ. ಅಷ್ಟಕ್ಕೇ 1 ಅವರ್ ಬೇಕು, ಅಷ್ಟಕ್ಕೇ ನಮಗೆ ಸುಸ್ತಾಗಿ ಸಾಕು ಅಂತ ಓಡೋಣ ಅಂತ ಅನಿಸ್ತಾ ಇರುತ್ತೆ. ಬಟ್ ಏನು ಮಾಡೋದು, ಆಮೇಲೆ ಸ್ಟ್ರೆಂತ್ ಟ್ರೈನಿಂಗ್ ಸ್ವಲ್ಪ ಮಾಡ್ಕೊಂಡು ಓಡ್ತೀವಿ.
ಆಮೇಲೆ ಸ್ಟ್ರೆಂತ್ ಟ್ರೈನಿಂಗ್ ಮಾಡಿ.
ಸಾಕಾಯ್ತಮ್ಮ ಟ್ರೆಡ್ಮಿಲ್ಲು? ಟ್ರೆಡ್ಮಿಲ್ ಆಯಿತು, 10 ಮಿನಿಟ್ಸ್ ಕರೆಕ್ಟಾಗಿ 10 ಮಿನಿಟ್ಸು. ಗಗನ ಸ್ವಲ್ಪ ಜಾಸ್ತಿ ಮಾಡಿದೆ ಜೋಶಲ್ಲಿ. ಇವಾಗ 10 ಮಿನಿಟ್ಸ್ ಸೈಕ್ಲಿಂಗ್ ಮಾಡಬೇಕು, ನೋಡೋಣ.
ಯಾರೋ ಟೈಟ್ ಮಾಡ್ಬಿಟ್ಟವ್ರು ಇದನ್ನ, ತಿರ್ಸಕ್ಕೆ ಆಗ್ಬಾರ್ದು ನನಗೆ.
ನಿಂಗೆ ಕಷ್ಟ ಆಗಲಿ ಅಂತ ನಾನೇ ಮಾಡಿರೋದಮ್ಮ. ಮಾ ಹೊಳೆನರಸೀಪುರ ಬಸ್ಸು ಹೋಗ್ತಾ ಇರುತ್ತೆ, ಹೋಗ್ತೀಯ ಅವ್ರಿಗೆ? ನೋಡೋಲ್ಲ ಒಂದು ಇರುತ್ತೆ, ಹತ್ಕೊಂಡ್ರೆ ಫ್ರೀ ಅಲ್ವಾ, ತಗೊಂಡೋಗಿ ಊರಿಗೆ ಬಿಡ್ತಾರೆ.
ಇನ್ನೇನು 10 ದಿನ ಅಲ್ವಾ ಇದು?
ಇನ್ನು 10 ದಿನ ಏನು 10 ದಿನಕ್ಕೆ
ಹೋಗ್ತೀನಲ್ಲ ಒಂದು ತಿಂಗಳು ಆಷಾಢಕ್ಕೆ.
ಎಲ್ಲಿಗೆ?
ಏನು
ಗೈಸ್ 10 ದಿನ ಆದ್ಮೇಲೆ ನಾನು ಬಿಟ್ಟು ಹೋಯ್ತಾಳಂತೆ ಗೈಸ್, ಫುಲ್ ಜೋಶಲ್ಲ ಅವಳೆ. ನಿಜಾಮ
ಒಂದು ತಿಂಗಳು ಹೋಗ್ತೀನಿ ಗೈಸ್. ಸಚಿನ್ಗೆ ಅಡುಗೆ ಎಲ್ಲ ಮಾಡ್ಕೊಂಡು ಬೇಸತ್ತು ಹೋಗ್ಬೇಕು.
ಯಪ್ಪ ಎದುರಿಸ್ತಾಳೆ ನನ್ನ ಬಿಟ್ಟೋಯ್ತೀನಿ ಅಂತ. ನೋಡೋಣ ಏನಾಗುತ್ತೆ ಅಂತ. ಆಷಾಢದೆಲ್ಲ ಹೆಂಗಿರುತ್ತೆ ಪರಿಸ್ಥಿತಿ ಅಂತ ದೇವರಾಣೆ ಗೊತ್ತಿಲ್ಲ, ಏನಾಗುತ್ತೆ ಅಂತ ನೋಡೋಣ ಆಷಾಢಕ್ಕೆ. ಒಳ್ಳೆ ವರ್ಕೌಟ್ ಆಯಿತು ಗೈಸ್, ಸಖತ್ತಾಗಿತ್ತು, ಮುಗೀತು ವರ್ಕೌಟ್. ಸುಸ್ತಾಯ್ತಮ್ಮ?
ಅಷ್ಟೇ ಇಲ್ಲ ಇವತ್ತು.
ಪರವಾಗಿಲ್ಲ. ಇವಾಗ ಹೋಗಿ ಸ್ವಲ್ಪ ತರಕಾರಿ ಏನೋ ತಗೋಬೇಕು ಮನೆಗೆ.
ತಗೊಂಡು ಮನೆಗೆ ಹೋಗಿ ತಿಂಡಿ ಮಾಡಿಕೊಂಡು ತಿನ್ಬೇಕು. ತಿಂಡಿ ತಿನ್ನೋಸಲ 12 ಗಂಟೆ ಆಗ್ಬಿಡುತ್ತೆ ಗೈಸ್.
ಮಾಡ್ಕೊಳ್ಳೋರು ಯಾರು ಇಲ್ಲ ನಮ್ಗೆ, ಯಾರು ಮಾಡ್ಕೊಳ್ಳೋರು ಇದ್ದಿದ್ರೆ ಈಸಿ ಆಗೋದು. ನಾವೇ ಹೋಗಿ ತಿಂಡಿ ಮಾಡ್ಕೋಬೇಕು. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ.
ಆ್ಯಂಡ್ ಸಚಿನ್ ಅವ್ರು ಇವಾಗ ಓಟ್ಸ್ ಮಾಡ್ತಾಯಿದ್ದಾರೆ.
ಎಸ್, ಸ್ವಾದಿಷ್ಟಕರವಾದ
ಅದೊಂದೇ ಅವ್ರು ಮಾಡೋದು, ಅದೊಂದೇ ಅವ್ರು ಮಾಡ್ಕೊಡೋದು.
ಅದೊಂದೇನೆ ಮಾಡ್ಕೊಡೋದು ಗೈಸ್, ಅದು ಪುಣ್ಯ, ಅದಕ್ಕೆ ಪುಣ್ಯ ಮಾಡಿರೋ ಗಗನ, ಅದನ್ನಾರ ಮಾಡ್ಕೊಡ್ತೀನಲ್ಲ ಅಂತ.
ಓಹೋ. ಆ್ಯಂಡ್ ಗೈಸ್, ಇವತ್ತು ನಮ್ಮನೆಗೆ ನಾವು ಕೋಇನ್ಸಿಡೆನ್ಸ್ಲಿ ಟ್ವಿನಿಂಗ್ ಮಾಡ್ಬಿಟ್ಟಿದ್ದೀವಿ.
ಹೌದು, ನೋಡೇ ಇಲ್ಲ, ನೋಡ್ಕೊಂಡಿಲ್ಲ. ಇಬ್ರು ಬ್ಲೂ ಹಾಕೊಂಡಿದ್ವಿ ಜಿಮ್ಗೆ. ಆ್ಯಂಡ್ ಇವತ್ತು ಬೈಲಿ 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 ಸಿಗೋಗ್ಬಿಡ್ತು.
ಆ್ಯಂಡ್ ನಮ್ಮ ಮನೆಗೆ ಇವತ್ತು
ಇವತ್ತು ನಮ್ಮ ಮನೆಗೆ ನೆಂಟರು ಬರ್ತಾರೆ ಗೈಸ್.
ಯಾರಂದ್ರೆ
ನಿನ್ನೆ ಬ್ಲಾಗಲ್ಲೇ ಅವ್ರ ಬಗ್ಗೆ ಹೇಳಿದ್ವಿ.
ನಿನ್ನೆ ಬ್ಲಾಗಲ್ಲಿ ಏನಮ್ಮ ಹೇಳಿದೆ?
ಇದು
ಇವ್ರಿಗೆ ಕಂಕಣ ಕಟ್ಟಿದ್ರಲ್ಲ ಕೃಷ್ಣ ಮಾವ, ಅವ್ರು ಬರ್ತಾ ಇದಾರೆ.
ನಮ್ಮ ಸೋದರ ಮಾವ, ನಮ್ಮ ಕೃಷ್ಣ ಮಾವ ಬರ್ತಾವ್ರೆ.
ಅವ್ರ ಫ್ಯಾಮಿಲಿ ಬರ್ತಾ ಇದೆ.
ಅದಕ್ಕೆ ನಾವು ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕು, ನಮ್ಮ ನೆಂಟರು ಬರ್ತಾರಲ್ಲ ಅವ್ರಿಗೆ.
ಸೊ ಇವತ್ತಿನ ಸ್ಪೆಷಲ್ ಏನು ಅಂತ ಮಾಡಿದ್ಮೇಲೆ ತೋರಿಸ್ತೀನಿ. ಅದು ಸ್ಪೆಷಲ್ ಆಗಿರುತ್ತೆ ಏನೋ ಗೊತ್ತಿಲ್ಲ. ಚೆನ್ನಾಗಾಗ್ಲಿಲ್ಲವ ಗೈಸ್? ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಿ.
ಚೆನ್ನಾಗಿ ಮಾಡ್ತಾರೆ.
friends ಇದ್ರೆ ಭಯ ಆಗಲ್ಲ, because ಏನಾದ್ರು ಅಂದ್ರೆ ಬಾಯಿ ಮುಚ್ಕೊಂತೀನಿ ಅಂತ ಅನ್ಬೋದು. ಅದೇ ದೊಡ್ಡವರಿದ್ರೆ ಭಯ ಆಗುತ್ತೆ. ಅವರು ಎಷ್ಟು ವರ್ಷದಿಂದ ಎಲ್ಲಾ ತರ ಟೇಸ್ಟ್ ನೋಡಿರ್ತಾರೆ. ಅವಾಗ ಏನು ಗೊತ್ತಾಗಲ್ಲ ಅವ್ರಿಗೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಅನ್ನಂಗ್ ಗೊತ್ತಾಗಲ್ಲ.
ತುಂಬಾ ಇದು.
ಸೊ ಚೆನ್ನಾಗಿದ್ರು ನನ್ಗೆ ಡೌಟು, ಇಷ್ಟಪಡ್ತಾರೋ ಇಲ್ವೋ, ಏನ್ ಅನ್ಕೋತಾರೋ. ಅಪ್ಪ ಬಂದ್ರು ಅಷ್ಟೇ, ನಮ್ಮಪ್ಪ ಏನು ಹೇಳಲ್ಲ, ಚೆನ್ನಾಗಿಲ್ಲ ಅಂದ್ರೂ ಅಭ್ಯಾಸ ಇದೆಯಲ್ಲ, ಮೊದ್ಲಿಂದ ತಿಂತಾರೆ. ಇವರಪ್ಪ ಬಂದ್ರೆ ಸ್ವಲ್ಪ ಭಯ, ಏನಂತಾರೋ ಏನೋ, ಚೆನ್ನಾಗಿದ್ಯೋ ಇಲ್ವೋ, ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಎಲ್ಲ ಇರುತ್ತೆ.
ಅಡುಗೆ ಮಾಡ್ತಾರೆ ಪಾಪ. ನಾನಿದ್ರೆ ತಲೆ ಕೆಡಿಸ್ಕೊಳ್ಳಲ್ಲ, ಹೆಂಗಿದ್ರು ತಿಂತಾನೆ, ತಿನ್ಲೇಬೇಕು, ಚೆನ್ನಾಗಿದ್ರು ತಿಂತಾನೆ,
ಚೆನ್ನಾಗ್ ಮಾಡಲ್ಲ, ಚೆನ್ನಾಗ್, ಅದಕ್ಕೆ ದಪ್ಪ ಆಗಿದ್ಯಾ ಅಂತ ಚೆನ್ನಾಗ್ ಮಾಡಿ
ಮಾಡ್ತಾಳೆ ಗೈಸ್, ಅಡುಗೆ ಚೆನ್ನಾಗಿ ಮಾಡ್ತಾಳೆ. ನಂಗೆ ಅದೇ ಖುಷಿ, ಅದೇ ಖುಷಿಲಿ ತಿಂತೀನಿ. ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ. ಸಣ್ಣ ಆಗೋಣ.
ಇವತ್ತೇನ್ ಮಾಡ್ತೀನಿ
ಏನೇನು ಸ್ಪೆಷಲ್ ಅಂತ ತೋರಿಸ್ತೀವಿ. ನಂದು ಸ್ನಾನ ಆಯಿತು ಗೈಸ್, ಸ್ನಾನ ಆಗಿ ಫುಲ್ ಫ್ರೆಶ್ ಆಗಿದ್ದೀನಿ. ಗಗನ ಇನ್ನೂ ಸ್ನಾನ ಮಾಡಿಲ್ಲ, ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಬೇಕು. ಒಂದು ವಿಷಯ ಹೇಳಬೇಕು, ಮೊನ್ನೆ ಹಾಲು ಒಡೆದೋಗಿತ್ತು ಅಂತ ಅಕ್ಕವರು ವೇಸ್ಟ್ ಮಾಡಿಲ್ಲ, ಅದನ್ನ ನೀಟಾಗಿ ಚೆನ್ನಾಗಿ ಕುದಿಸಿ ನಿಂಬೆಹಣ್ಣು ಹಾಕಿ ಪನ್ನೀರ್ ಮಾಡಿದ್ದು. ಪನ್ನೀರ್ ಈಗ ಅದನ್ನ ಕಟ್ ಮಾಡಿ ಫ್ರೈ ಮಾಡಿದ್ದು. ಬಟ್ ನಂದಿನಿ ಪನ್ನೀರ್ ಥರ ಇಲ್ಲ, ಅದಕ್ಕೆ ಒಂದು 85% ಅದೇ ಥರ ಇದೆ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು.
ಇಷ್ಟ ಆಯ್ತಾ?
ಹ್ಞೂ, ಗುಡ್ ಗುಡ್. ನೋಡೋಕೆ ಆ ಥರ ಇಲ್ಲ, ಉಂಡೆ ಉಂಡೆ ಆಗ್ಬಿಟ್ಟಿದೆ, ಅಷ್ಟು ಸೈಜ್ ಬಂದಿಲ್ಲ. ಅವ್ರು ಏನೋ ಬೇರೆ ಪ್ರೋಸೆಸ್ ಎಲ್ಲ ಮಾಡ್ತಾರೆ, ನಾವು ಮನೇಲೇ ಮಾಡೋದ್ರಿಂದ ಚೆನ್ನಾಗಿದೆ. ಹಾಲು ಹೊಡೆದೋದ್ರೆ ಎಸಿಬೇಡಿ, ಈ ಥರ ಪನ್ನೀರ್ ಮಾಡ್ಕೊಳ್ಳಿ, ಓಕೆನಾ?
ಓಕೆ. ಆ್ಯಂಡ್ ನಾವು ಹೆಸರುಬೇಳೆ ಪಾಯಸ ಮಾಡೋಕೆ ರೆಡಿ ಮಾಡ್ತಾ ಇದೀವಿ.
ಎಸ್, ಇವಾಗ ಏನು ಅಡುಗೆ ಮಾಡ್ತೀಯಮ್ಮ?
ಹೆಸರುಬೇಳೆ ಪಾಯಸ ಮಾಡ್ತಾ ಇದೀನಿ. ಸುಮ್ಮನೆ ಹೆಸರುಬೇಳೆ ಇತ್ತು, ನಮಗೆ ಮಾಡ್ಕೋಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಅರೆ ಇಬ್ಬರೇ ಮಾಡಿದ್ರೆ ಕುಡಿಯಲ್ಲ ಅಂತ. ಈಗ ರಿಲೇಟಿವ್ಸ್ ಬರ್ತಾ ಇರೋದು ಒಂದು ಆಪರ್ಚುನಿಟಿ.
ನೆಪ.
And chicken sambar,
chicken sambar, ಮುದ್ದೆ, ರೈಸು, ಹೆಸರುಬೇಳೆ ಸಾಂಬಾರು, ದೋಸೆ, ಹೆಸರುಬೇಳೆ ಪಾಯಸ
ಹೆಸರುಬೇಳೆ ಪಾಯಸ, ಮುದ್ದೆ ಅಷ್ಟೇ.
ಅಷ್ಟೇ. ಅಷ್ಟು ಮಾಡೋಕ್ಕೆ ನಮಗೆ ಇಲ್ಲಿ ನೀರು ಇಳಿದೋಗುತ್ತೆ. ನಾವಿಬ್ಬರು ಸೇರ್ಕೊಂಡು ಮಾಡಬೇಕು. ಈಗ ಹೋಗಿ ನಾನು
ಇಬ್ರು ಸೇರ್ಕೊಂಡು ಏನಿಲ್ಲ ಗೈಸ್, ಏನ್ ಬರಲ್ಲ.
ದೇವ್ರು ಒಳ್ಳೇದು ಮಾಡ್ತಾನೆ.
ಲಾಸ್ಟ್ ಟೈಮ್ ಚಿಕನ್ ಸಾಂಬಾರ್ ಮಾಡ್ದಂಗೆ ನಂಗೆ ಹೆಲ್ಪ್ ಮಾಡ್ದ.
ನಾನು ಬಿಸಿ ಇದ್ದೆ, ಈಗ ಇವತ್ತು ಹೆಲ್ಪ್ ಮಾಡ್ತೀನಿ, ಇವತ್ತು ಹೆಲ್ಪ್ ಮಾಡ್ತೀನಿ ಗೈಸ್. ಓಕೆ
ಓಕೆ, ನೋಡ್ರಿ.
ಸೊ ಗಗನ್ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಾಯಿತು. ಈಗ ಅಡುಗೆಗೆ ರೆಡಿ ಮಾಡ್ಕೋತಾಳೆ.
ಬಿಟ್ಟಿದ್ದೀನಿ ಈ ಕಡೆ.
ನಾನು ಹೋಗಿ ಚಿಕನ್ ತೊಗೊಬಂದೆ, ಆದರೆ ನಮ್ಮ ಮಾವ ಇನ್ನೂ ಬಂದಿಲ್ಲ. ಸದ್ಯಕ್ಕೆ ನಮ್ಮ ಮಾವನ ಮಕ್ಕಳು ಬಂದವ್ರೆ. ನಾಚ್ಕೋತಾ ಬೇಡ, ನಾಚ್ಕೋಬೇಡಿ ಗುರು. ಮಾತೇ ಆಡ್ತಾ ಇಲ್ಲ, ಮಾತು ಬರಲ್ವಾ, ಮಾತಾಡಲ್ವಾ? ಇವಳು ವೈಷ್ಣವಿ ಅಂತ, ಇವಳು ವರ್ಷಿಣಿ ಅಂತ, ಇವರಿಬ್ರು ಸಿಸ್ಟರ್ಸು. ಹಾಯ್ ಮಾಡಿ.
ಹಲೋ.
ಇದರಲ್ಲಿ ಯಾರು ಅಕ್ಕ ತಂಗಿ ಅಂತ ನೀವು ಗೆಸ್ ಮಾಡಿ. ಇವಳು ವೈಷ್ಣವಿ ಅಕ್ಕನ ವರ್ಷಿಣಿ ಅಕ್ಕನ ನೀವು ಗೆಸ್ ಮಾಡ್ಬಿಟ್ಟು ಕಮೆಂಟ್ ಹಾಕಿ ನೋಡೋಣ. ನಾವು ಹೇಳೋದು ಬೇಡ, ಆಡಿಯನ್ಸ್ ಗೆಸ್ ಮಾಡಲಿ. ಬಟ್ ನಮ್ಮ ಮಾವ ಬರೋದು ಇನ್ನೂ ಒಂದು 2 ಅವರ್ ಆಗ್ಬೋದು. ಅಲ್ಲಿ ತನಕ ಅಡುಗೆ ಮಾಡ್ಕೋಬೇಕು ನಾವು. ಅಡುಗೆ ಚಿಕನ್ ಸಾಂಬಾರ್, ಗಗನ್ ಅವರ ಸ್ಪೆಷಲ್. ಏನಮ್ಮ ಗಮ್ ಅಂತೈತೆ.
ಗಮ್ಮಂತೈತಾ?
Guys, chicken sambar ready. ಅನ್ನಕ್ಕೂ ಇಟ್ಬಿಟ್ಟಿದ್ದಾಳೆ. ಮುದ್ದೆ ಮಾಡಿದ್ರೆ
Everything is ready.
ಬೆಳಿಗ್ಗೆನೇ ಲೇಟ್ ಆಗಿಬಿಡುತ್ತೆ ಅಂತ ಹಸಿರುಬೇಳೆ ಬೇಯಿಸಿಸ್ಕೊಂಡಿದ್ದಾಳೆ, ಕೂಗಿಸ್ಕೊಂಡಿದ್ದಾಳೆ. ಅದಕ್ಕೆ ನಾನು ಬೆಲ್ಲ ತುರ್ಕೊಂಡಿದ್ದೀನಿ. ನಾನು ಕೆಲಸ ಮಾಡೋದು ಹೇಳಮ್ಮ, ಆಮೇಲೆ ಸಚಿನ್ ಕೆಲಸನೇ ಮಾಡಲ್ಲ ಅಂತಾರೆ.
ಕಷ್ಟಪಟ್ಟು ಇದು ಬೆಲ್ಲ.
ನಾನು ಮಸಾಲ ರುಬ್ಕೊಟ್ರೆ ನಾನು, ಬೆಲ್ಲ ತುರ್ಕೊಟ್ರೆ ನಾನು,
ಸರಿ.
ಎಲ್ಲ ಹೇಳಮ್ಮ.
ಹ್ಞೂ ಗೈಸ್, ಬೆಲ್ಲ ರುಬ್ಕೊಟ್ರೆ ದೇವರು, ಮಸಾಲ ರುಬ್ಕೊಟ್ರೆ ದೇವರು, ಎಲ್ಲ ಮಾಡಿಕೊಟ್ರೆ ದೇವರು. ನಾನು ಬರೀ ಸೌಟಲ್ಲಿ ಆಡಿಸ್ತಾ ಇದ್ದೀನಿ.
ಚೆನ್ನಾಗಿ ಅಳ್ಳಾಡ್ಸೋಯ್ತಾ?
ಹ್ಞೂ ಟೇಸ್ಟ್ ನೋಡು.
ನಾನು ಹಿಂಗೆ ಮುದ್ದೆ ಮಾಡಿಕೊಟ್ಟು ಮಾಡಿಕೊಟ್ಟು ಗಗನ ಮುದ್ದೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗ್ಬಿಟ್ಟಳೆ. ಎಷ್ಟು ಮುದ್ದೆ ಮಾಡಿದ್ಯಮ್ಮ?
4.
ನಮ್ಮ ಮಾವ ಇನ್ನೂ ಬಂದಿಲ್ಲ ಗೈಸ್. ಹೊರ್ಟವ್ರೋ ಇಲ್ವೋ ಅದು ಗೊತ್ತಿಲ್ಲ. ಮಧ್ಯಾಹ್ನ ಊಟಕ್ಕೆ ಬರ್ತಾರೋ ಸಂಜೆ ಬರ್ತಾರೋ. ಎಲ್ಲೇ ನಿಮ್ಮಪ್ಪ? ಫೋನ್ ಮಾಡಿ ಒಂದು ಹೋಗಿ ಈಗ ನಿಮ್ಮ ಅಪ್ಪಗೆ ಮಾಡಿ ಹೊರ್ಟಪ್ಪ ಅಂತ. ಇಲ್ಲ, ಎಲ್ಲೇ ನಿಮ್ಮಪ್ಪ?
ಬಂದಿಲ್ಲ.
ಗೈಸ್, ನಮ್ಮ ಮಾವ ಬರಲಿಲ್ಲ. ನಮ್ಮ ಮಾವ ಬರ್ತೀನಿ ಬರ್ತೀನಿ ಅಂತ ಅಲ್ಲೇನೋ ಕೆಲಸ ಅಂತೆ, ಕೆಲಸ ಸಿಕ್ಕಾಕೋಗ್ಬಿಟ್ಟು ನೀನು ಮುಗ್ದಿಲ್ಲ, ಮುಗಿದ್ರೆ ಬರ್ತೀನಿ ಅಂತ ಹೇಳೋರೆ. ಬರ್ತಾರ ಇಲ್ವೋ ಅದು ಗೊತ್ತಿಲ್ಲ. ಆ್ಯಂಡ್ ಇವಾಗ ನಮಗೆ ಒಂದು ಗಿಫ್ಟ್.
ಸಚಿನ್ ಮಾತ್ರ ಏನನ್ನು ಬರ್ದಿಲ್ಲ ಅಂತ ಕಾಯ್ದೆ ಸುಮ್ಮನಿಲ್ಲ, ಎಲ್ಲ ತಿಂತವ್ರೆ ಟೈಮ್ ಟೈಮ್ಗೆ.
ಓ, ನೀನು ಹಸ್ಕೊಂಡಿದ್ದೀಯಂತೆ, ಇನ್ನೂ ಊಟ ಮಾಡಿಲ್ವಂತೆ.
ನಾನು ಮಾಡಿದ್ದೀನಿ, ನಿಮ್ಮ ಮಾವ ಗುರು. ನಿಮ್ ಉಪವಾಸ ಇರ್ಬೇಕು ತಾನೆ ಮಾವ ಬರೋಕಂಟ, ಅದು ಫ್ರೆಂಡ್ಲಿ ಮಾವ.
ಹಂಗೆಲ್ಲ ಇಲ್ಲ, ನಮಗೆ ಉಪವಾಸ ಇದ್ಬಿಟ್ರೆ ಏನೇನೋ ಆಗ್ಬಿಡ್ತದೆ, ಅಷ್ಟೆಲ್ಲ ಕಾಯೋಕ್ಕಾಗಲ್ಲ.
ಆ್ಯಂಡ್ ಗೈಸ್, ನಮ್ಮ ಮದುವೆಗೆ ಅಂತ ಗಿಫ್ಟ್ ಕೊಟ್ಟಿದ್ರು ಡಿನ್ನರ್ ಸೆಟ್ಟು, ಇವತ್ತು ಓಪನ್ ಮಾಡ್ತಾ ಇದೀವಿ.
ಎಸ್,
7 ತಿಂಗಳಾಯ್ತು ಮದುವೆ ಆಗಿ.
ಇವತ್ತು ಇನಾಗ್ರೇಟ್ ಮಾಡ್ತಾ ಇದೀವಿ ಅದನ್ನ, ಇವತ್ತಾದರೂ ಯೂಸ್ ಮಾಡೋಣ ಅಂತ. ಸುಮ್ಮನೆ ಏನಕ್ಕೋ ನೆನಪಾಯ್ತಿಲ್ಲ ಅಂದರೆ ಅದನ್ನು ಯೂಸ್ ಮಾಡ್ತಿರ್ಲಿಲ್ಲ.
ಇನ್ನೊಂದು 4 ತಿಂಗಳು, ಇನ್ನೊಂದು 4 ತಿಂಗಳು ಹೋಗಿದ್ರೆ ಒಂದು ವರ್ಷ ಆಗ್ಬಿಡೋದು.
ಈಗ ಪಾಯಸ ಟೇಸ್ಟ್ ಮಾಡೋ ಸಮಯ. ಹೆಸರು ಬೇಳೆ ಪಾಯಸ ಮಾಡಿದ್ದೀವಿ, ಹೆಂಗಿದೆ ಅಂತ ಟ್ರೈ ಮಾಡುವ. ಇವಾಗ ತಿಂದ್ಬಿಟ್ಟು ಹೇಳಿ ಹೆಂಗೈತೆ ಅಂತ. ಇವ್ರು ಸ್ವಲ್ಪ ಮೂಗ್ರು ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ, ಮಾತು ಕಮ್ಮಿ.
ಅಯ್ಯೋ, ತಿನ್ಬಿಟ್ಟು ಬೇರೆ ಹೇಳಿ ಅಂದ್ರು, ಏನ್ ಹೇಳಿದ್ರು ಏನ್ ಹೇಳಿದ್ರು ಅಂತ.
ಏನು ಹೇಳೋದು, ಯಾವ ಥರ ಹೇಳೋದು, ಇದೇನು ಸ್ಕೂಲ್ ಕಾಲೇಜ್ ಸೆಮಿನಾರ್ ಅಲ್ಲ, ಆರಾಮಾಗಿ ಮಾತಾಡ್ಬೋದು.
ಚೆನ್ನಾಗೈತೆ.
ಧೈರ್ಯ ಮಾಡಿ ಮಾತಾಡ್ಬಿಟ್ಲು ಮಾಡು.
ವರ್ಷಿಣಿ, ವರ್ಷಿಣಿ, ವೈಷ್ಣವಿ.
ನಾಲ್ಕು ವಿಡಿಯೋ ನೀನು ಹಿಂಗೆ ಮಾಡ್ತಾ ಇರು.
ಆಮೇಲೆ ಇವರು ಏನಕ್ಕೆ ಬೇಗ ಬಂದವ್ರೆ ಅಂದರೆ, ಇವ್ರದ್ದು ಹಾಸ್ಟೆಲ್ ಇರೋದು ಗೈಸ್ ಇಲ್ಲೇ ಮೈಸೂರಲ್ಲಿ. ಇವಾಗ ಇವಳಿಗೆ ಡಿಗ್ರಿ ಮುಗೀತು, ಅವಳದು ಎಕ್ಸಾಮ್ಸ್ ಮುಗ್ದೈತೆ, ಇವಾಗ ಊರಿಗೆ ಹೋಗ್ಬೇಕಿತ್ತು. ಅದಕ್ಕೆ ನಮ್ಮ ಮಾವ ಬರಬೇಕಿತ್ತು ಕರ್ಕೊಂಡು ಹೋಗೋಕ್ಕೆ. ಬಟ್ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತವ್ರೆ. ವೆಯ್ಟ್ ಮಾಡಿಲ್ಲ, ಬಂದಿಲ್ಲ ಅಂದರೆ ನಮ್ಮ ಮನೇಲೆ ಉಳ್ಕೋತಾರೆ ಇವತ್ತು. ನೀನು ತಿನ್ನೋಮ್ಮ ಪಾಯಸ? ಇದರಲ್ಲೇ ತಿಂತೀಯಾ? ನನ್ನರಲ್ಲಿ share guys, sharing is caring ಅಂತ. ನೀನೇ ತಿನ್ನಾಯ್ತು, ನೀನು ಮಾಡ್ರೆ ಪಾಯಸ.
ಚೆನ್ನಾಗೈತಮ್ಮ.
ನಿಜ ಹೇಳ್ತಾಳ? ಕೊಡೋಣ, ತಿಂತೀನಿ.
ಇದು ಸೆಕೆಂಡ್ ಟೈಮ್ ಪಾಯಸ ಮಾಡ್ತಿರೋದು.
ಎಸ್.
ಫಸ್ಟ್ ಟೈಮ್ ಪಾಯಸ ಮಾಡಿದ್ದೆ ಶೌರ್ಯನ ದಯೆಯಿಂದ.
ಅವತ್ತು ಚೆನ್ನಾಗಾಗಿತ್ತು.
ಅವತ್ತು ಶಾವಿಗೆ ಹಾಕಿರ್ಲಿಲ್ಲ, ಇವತ್ತು ಶಾವಿಗೆ ಹಾಕಿದೆ. ಗೈಸ್, ಇವತ್ತು ಕಾಫಿ ಸಚಿನ್ಗೆ ವೈಷ್ಣವಿನೇ ಮಾಡ್ಕೊಡ್ಬೇಕಂತೆ.
ನಮ್ಮ ಕೋರಿಕೆ ಮೇಲೆ ನಮ್ಮ ಮಾವನ ಮಗಳು ನನಗೆ ಕಾಫಿ ಮಾಡಿಕೊಡ್ತಾಳೆ. ನಮ್ಮ ಮಾವ ಬರಲೇ ಇಲ್ಲ, ಇನ್ನೂ ಊರಲ್ಲೇ ಸಿಗಾಕೊಟ್ಟವನು ಪಾಪ. ಉಯ್, ನಿಂಗೆ ಕೆಲಸ ಕಮ್ಮಿ ಆಗುತ್ತೆ ಅಂತಮ್ಮ ನಾನು ಮಾಡೋಕ್ಕೆ ಹೇಳಿದ್ದು. ನೀನು ರೆಸ್ಟ್ ಮಾಡ್ಬೋದಲ್ಲ ನೀನು ಅವಾಗ ಆರಾಮಾಗಿ.
ಏನು ಐಡಿಯಾ, ಏನು ಐಡಿಯಾ ಮಾಡಿದ್ದೀನಿ? ಸಕ್ಕರೆ ಕಮ್ಮಿನೇ ಹಾಕೋದು ಸ್ವಲ್ಪ, ಆಮೇಲೆ ಏನು ಮಾಡ್ತೀನಿ
ನಿಮ್ಗೆ ಸಕ್ಕರೆ ಇಷ್ಟನಾ? ಜಾಸ್ತಿ ತಿಂತೀರಾ? ಸ್ವೀಟ್ ಅಂದರೆ ಇಷ್ಟನಾ?
ಸಕ್ಕರೆ ನಾವು ಲೈಟಾಗಿ.
ಲೈಟಾಗಿ. ಆ್ಯಂಡ್ ಗೈಸ್,
ಅಯ್ಯಪ್ಪ ಹೋಗ್ರಮ್ಮ,
ನಾವಿವಾಗ ಬಂದಿದ್ದೀವಿ ಚಾಟ್ ಸ್ಟ್ರೀಟ್ಗೆ. ನಾವು ಚಾಟ್ಸ್ ತಿನ್ನೋಣ ಅಂತ.
ನಾವು ತಿಂತಿರ್ತೀವಿ, ಇವ್ರಿಗೆ ತಿನ್ಸೋಣ ಅಂತ. ನೋಡಿ, ತಿಂದೆ ತಿಂದೆ ಎಷ್ಟು ಅನ್ಕೋರೆ.
ನಮ್ಮ ಮಾವನ ಮಕ್ಕಳು ಸ್ಟಿಲ್ ಫುಲ್ ಘಾಟು ಕೆಮ್ತಾ ಇದ್ದೀವಿ. ಗೋಬಿ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಯಪ್ಪ, ಎಷ್ಟು ಘಾಟು ಗುರು,
ನಮಗ್ ಮಾಡಿದ ಗೋಬಿನೇ ಗಾಡಿ.
ಗೋಬಿ ಘಾಟು. ಹಾಗೆ ಮಸಾಲೆ ಪುರಿ ಅದೆಲ್ಲ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ನಮ್ಮ ಫೇಮಸ್ ವಿಜಯನಗರ ಚಾಟ್ ಸ್ಟ್ರೀಟು ಮೈಸೂರಲ್ಲಿ, ವಿಜಯನಗರ ಸುತ್ತಮುತ್ತ ಎಲ್ಲರಿಗೂ ಗೊತ್ತಿರುತ್ತೆ.
ಜಾಸ್ತಿ ಚಾರ್ಜ್ ಇಲ್ಲ ಇಲ್ಲಿ, ಇದೊಂದು ಬಿಟ್ರೆ ಅಲ್ಲಿ ಲಲಿತ್ ಮಾಲ್.
ಸಿದ್ಧಾರ್ಥ. ಆಮೇಲೆ ಸಣ್ಣ ಪುಟ್ಟ ಇರುತ್ತೆ, ದೊಡ್ಡ ದೊಡ್ಡದಿಲ್ಲ. ಚೆನ್ನಾಯ್ತಾ? ಆ ಥರ ತಿನ್ನಮ್ಮ.
ಅದು ಗೋಲ್ಗಪ್ಪ,
ಇದು ಪಾನಿಪುರಿ, ಮಸಾಲೆ ಪುರಿ.
ಇದು ಮಸಾಲೆ ಪುರಿ.
ನಾವಿವಾಗ ಚಾಟ್ ಸ್ಟ್ರೀಟಲ್ಲಿ ಏನು ಗೋಬಿ ಮಂಚೂರಿ ಮತ್ತು ಇನ್ನೇನು ತಿನ್ನಮ್ಮ, half boiled egg masala,
Half boil egg masala Sachin ಬೈಸ್ಕೊಂಡಿದ್ರು ಅದಕ್ಕೆ.
ನನ್ನ ಫೇವ್ರೇಟ್ ಅದು ಆ ಸ್ಪಾಟಲ್ಲಿ, ಅದು ಟ್ರೈ ಮಾಡಿದ್ವಿ. ಈಗ ಬಂಗಾರಪೇಟೆಯಲ್ಲಿ ಮಸಾಲೆ ಪುರಿ ತಿಂತಾಯಿದ್ವಿ.
ಆ್ಯಂಡ್ ಈಗ ಬಂಗಾರಪೇಟೆ ಚಾಟ್
ತಿನ್ನು ತಿನ್ನು,
ಇನ್ನೂ ಸುಡ್ತೈತಾ?
ಸುಡ್ತೈತೆ, ಒಬ್ಬಳೆ ತಿನ್ಕೊಬಿಡ್ತಾಳೆ, ಬೇಗ ಇಸ್ಕೊಳ್ಳಿ.
ಏ ಹುಡುಗಿ ತಿನ್ನಿಸ್ತೇನೆ ನಾನು. ಆ್ಯಂಡ್ ಗೈಸ್, ಇವರು ಮೋಮೋಸ್ ಟ್ರೈ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಮೋಮೋಸ್ ಟ್ರೈ ಮಾಡ್ಸಕ್ಕೆ ಅಂತ ಕರ್ಕೊಂಡ್ ಬಂದಿದ್ದೀವಿ ಹಿಲ್ ಸ್ಪೆಷಲ್ ಮೋಮೋಸ್ ಅಲ್ಲಿ.
ಅದು ನಮ್ಮ ಮೈಸೂರಿನ ಫೇಮಸ್ ಹಿಲ್ ಸ್ಪೆಷಲ್ ಮೋಮೋಸ್ ಹತ್ರ. ಮೈಸೂರವ್ರಿಗೆ ಗೊತ್ತಿರುತ್ತೆ ಮೋಮೋಸ್ ಇಲ್ಲಿ ಮತ್ತೆ ಇನ್ನೊಂದು ಕಡೆ ರಾಜು ಮೋಮೋಸ್, ಎರಡು ಕಡೆ ಚೆನ್ನಾಗಿ ಸಿಗೋದು. ನಾವು ಟ್ರೈ ಮಾಡಿರೋದ್ರಲ್ಲಿ.
ಹೌದು,
ಸೊ ಇವರು ಟ್ರೈ ಮಾಡ್ಸೋಣ ಅಂತ ಬಂದಿದ್ದೀವಿ. ಟ್ರೈ ಮಾಡಿ ನಾಚ್ಕೋಬೇಡಿ. ನಾವು ತೊಗೊಂಡಿರೋದು ಚಿಕನ್ ಹರಿಯಾಲಿ ತಂದೂರ್ ಮೋಮೋಸ್.
ಏ ಇಲ್ಲ, ಮೇಲ್ಗಡೆ ಇರೋ ಕಲರ್ ನೋಡಿ ಅವಳಿಗೆ ಒಂಥರ ಆಯ್ತೈತೆ, ಅದು ಗ್ರೀನ್ ಚಟ್ನಿ ಅಷ್ಟೇ ಅದು.